ಮಗನೇ ಓಡು ಪಪ್ಪಳಿಗೆ ಕಟ್ಕೊಂಡ್ ಬಾ ಅಂತ ಮಗ.
ಹಣ್ಣನ್ ತೊಂಬ.
ಹಾಡ ಹಾಡ ನೀನು.
100 ರೂಪಾಯಿ ಅಂತ.
100 ರೂಪಾಯಿ ಅಂತ. ಏನಾಯ್ತಪ್ಪ? ಇವಾಗ ಗ್ಲಾಸ್ ತರಲ ಕಳಿಸಿದ್ರು ಕತ್ತಿ ಅಂತ ಗ್ಲಾಸ್ ಅಂದಿಲ್ಲ ತಂದ ನೋಡಿ ಕಪ್.
ಬಂದು ತಪ್ಪು ಮಾಡಿದ್ನಿ.
ಇದು ಕಾರಿನ ಏನೋ ಸ್ಟೇರಿಂಗ್ ಈ ಕಡೆ ಒಂದ್ ಕಡೆ ಹೇಳಿದ್ರಿ, ಅದು ಹಾಕ್ಸ್ಬೇಕಂದ್ರೆ ಮತ್ತೆ 4-5 ಸಾವಿರ ರೂಪಾಯಿ ಖರ್ಚು ಬರ್ತದೆ. ಶರಣು ಶರಣಾರ್ಥಿ.
ಸಣ್ಣ ಸಣ್ಣ.
ಸುಸ್ವಾಗತ ಸುಸ್ವಾಗತ ಮಾಡಿರೋ ಬಡಲಿ ಅಂತ ನಿಮ್ಮ ಗೋಲ್ಡನ್ ಲೋಕಿ ಗೈಸ್. ಇವತ್ತ ಬೆಳಿಗ್ಗೆ ನಿನ್ನೆ ಭಾಳ ಭಾಳ ಲೇಟ್ ಆಗಿತ್ರಿ ನನಗೆ ಬೀದರ್ಲಿಂತ ಊರಿಗೆ ಬರ್ಲಕ್. 1010 ರೂಪಾಯಿ ಎಣ್ಣೆ ಹೊಡ್ಸನ್ರಿ ಗಾಡಿಗೆ. ಎಷ್ಟು ಮೈಲೇಜ್ ಕೊಡ್ತು ಗೊತ್ತಿಲ್ಲ ಗಾಡಿ ನನಗೆ. ಕೊಂಡು ನಿನ್ನ ಬರಲ್ಲ ಭಾಳ ಲೇಟ್ ಆಗಿದ್ರು, ಒಂದಾಗಿದ್ದು ಮನೆಗೆ ಬರಲ್ಲ. ಸೊ ಮನೆಗೆ ಬಂದು ಮಲ್ಕೊಂಡು ಮತ್ತೆ ಇವತ್ತು ಜಲ್ದಿ ಎದ್ದು ಅಂದ್ರೆ ಕಣ್ಣಿನ ನೋವಾಗ್ಲತ್ತ ನಾವು. ಬಟ್ ಇವಾಗ ನಾ ಕಲಬುರಗಿ ನಡೆದಿರಿ, ಯಾಕಂದ್ರೆ ನಮ್ಮ ಅಕ್ಕೋರಿಗೆ ಕರ್ಕೊಂಬರೋದು ಸ್ವಲ್ಪ ಕಲಬುರಗಿ ಒಂದು 80 ಕಿಲೋಮೀಟರ್ಸ್ ದೂರ ಅದ ರೀ ಇಲ್ಲಿಂದ. ಅವರಿಗೆ ನಮ್ಮ ಅಕ್ಕವ್ರು ಇಬ್ಬರು ಅಕ್ಕದಾರ ರೀ, ಅವ್ರು ಚಿಕ್ಕ ಚಿಕ್ಕ ಇಬ್ಬರು ಚಿಕ್ಕ್ಯಾರ ರೀ, ಅವ್ರಿಗೆ ಕರ್ಕೊಂಡು ಬರೋದು ಅಲ್ಲಿ ಊರಿಗೆ. ಸೊ ಅದ್ರ ಸಂಬಂಧ ಕಾರ್ ತೊಗೊಂಡು ನಡೆದೇನ. ಮತ್ತು ಟಿಫಿನ್ ಮಾಡಿಲ್ಲ, ಎಲ್ಲ ಡ್ರೈ ಡ್ರೈ ಆಗ್ಯದ. ಇಲ್ಲೊಂದು ಅದು ಹಾಕ್ಸ್ಬೇಕಲ್ಲತ್ತೇನ್ರಿ ಹಿಂಗೆ ಮೊಬೈಲ್ ಇಡ್ಲಕ್ ಕ್ಯಾಮ್ರಾ ಇದು ವಿಡಿಯೋ ಮಲ್ಲದೆ. ಹಂಗೆ ಕಾರಿಂದ ಸ್ವಲ್ಪ ಕೆಲಸ ಅದ ರೀ, ವೀಲ್ ಅಲೈನ್ಮೆಂಟ್ ಮಾಡ್ಸೋದು ಅಲ್ಲಿ ಮುಂದೆ. ಹಂಗೆ ನಮ್ಮ ಅಕ್ಕೋರಿಗೆ ಕರ್ಕೊಂಬರಮಿ ಸಂಬಂಧ ವೇಟಿಂಗ್ ಆಗಿತ್ರಿ ಅದು. ಜಸ್ಟ್ ನಾ ಹೆಂಗೆ ಬಂದ ಬಂದ ಮತ್ತೆ ತೆಗ್ದಿರೋದು ಬಿಡಿಸ್ತ ನೋಡಿ ಒಳಗೆ ಸೋಯಾ ಚಂಕ್ಸ್ ಅವ ರೀ, ಲಿಸ್ಟ್ ಅದ ರೀ. ಒಂದು 9 ಗಂಟೆಗೆ ಬರ್ತಾರ, 10 ಗಂಟೆ ತನಕ ಪೂರ ಖತಮ್ ಮಾಡ್ಕೊಂಡು ಹೋಗ್ಬಿಡ್ತಾ ಇದ್ದಾರೆ ಸರ್. ಇದು ಸಫಿಷಿಯಂಟ್ ಅದ ರೀ, ಲೈಕ್ ಟೇಸ್ಟ್ ಸರಿ ಅದ ರೀ, ಸಫಿಷಿಯಂಟ್ ಸಂಬಂಧ ನಾ ಬಂದಿಲ್ಲ, ಟೇಸ್ಟ್ ಸರಿ ಅದ ಅಂತ ತಿಳ್ಕೊಂಡಿಲ್ಲ ತಿಲ್ಲಾಗ ಬಂದ. ಬಟ್ ಆ ಜನ ಏನ್ ಮಾಡ್ತಾರೆ ಅಂದ್ರೆ ಟೇಸ್ಟ್ ಕ್ವಾಲಿಟಿನೂ ಕ್ವಾಂಟಿಟಿನೂ ಜಾಸ್ತಿ ಕೊಡ್ತಾರೆ, ಕ್ವಾಲಿಟಿನೂ ಸರಿ ಅದ, ಅದ್ರ ಸಂಬಂಧ ಬಂದು ತಿಂತಾರೆ. ಮ್ಯಾಟರ್ ಅಲ್ರಿ ಜನಕ್ಕೆ ಯಾವ್ದು ಟೇಸ್ಟ್ ಸರಿ ಇತ್ತಂದ್ರೆ ಎಲ್ಲನೂ ಬರ್ತಾರೆ, ಆನೆಸ್ಟ್ ಆಗಿರ್ಬೇಕು ಗೈಸ್. ಇವಾಗ ನೀಟಾಗಿ ಡೈರೆಕ್ಟ್ ಆಗಿ ಸೀದಾ ಕಲಬುರಗಿ ಹೋಗ್ಬಿಡಬ್ರಿ, ಟಿಫಿನ್ ಆಯ್ತು ಆರಾಮಾಗಿ ಹೋಗ್ಲತ್ತಿದ. ಅಣ್ಣವ್ರು ನೋಡಿ ಮಾತಾಡ್ಸ್ರು ನೋಡ್ರಿ. ನಾ ಇದು 100 ಸಲ ಹೇಳಿನ್ರಿ ರೋಡಿನ ಬಗ್ಗೆ, ನಮ್ ಕಡೆ ಪರಿಸ್ಥಿತಿನೇ ಹಿಂಗದ.
But where do I get the experience from? If only someone would give me an opportunity to
ನಂದು ಕಾರಿಗೆ ಗಾಳಿ ಹಾಕ್ಸ್ಲತ್ತೀನಿ ರೀ, ಅದ್ರೊಳಗೆ ಗಾಳಿ ಕಮ್ಮಿ ಅದಂತ ಇಲ್ರಿ ನಮ್ಮಲ್ಲಿ.
ಇಲ್ರಿ, ಇಲ್ಲಿ ನಾವ್ ಎಲ್ಲೂ ಮಾಡಿದ್ರೆ ಕೆಲಸ ಮಾಡ್ರಿ. ಮೊದಲಿನ ಆಗೋಯ್ತ್ರಿ, 5 ರೂಪಾಯಿ ಕೊಟ್ರು ಮಾಡ್ದೇವ್ ಒಂದ್ ಟೈಮಿಗೆ.
ಕಾರಿನ ಟೈರ್ನಾಗ ಗಾಳಿ ಹಾಕ್ಸಲಕ್ ಬಂದಿದ್ರಿ. ಒಂದ್ ಟೈರಿಗೆ 10 ರೂಪಾಯಿ ಅಂತ, 4 ಟೈರಿಗೆ 40 ರೂಪಾಯಿ ಅಂತ. ಅವ್ ಮುಂಜಾನೆ ಎಣ್ಣೆ ಕುಡ್ದು ಬಂದನೋ ಏನ್ ವಿಷಯನೇ ಕುಡ್ದು ಬಂದನೋ, ನಿಗ್ರಿ ನಿಗ್ರಿ ಮಾತಾಡ್ಲತ್ತೇನ್ರಿ ಮನುಷ್ಯ. ಫೋನ್ ಪೇನೂ ಇಲ್ಲ ಅಂತ ನಂಗೇನ್ ಗೊತ್ತ, ಯಾಕಂದ್ರ ನಮ್ಮ ಊರನ್ನ 20 ರೂಪಾಯಿ ತುಂಬಿಸಿಲ್ರಿ ಪೂರ 4 ಗಾಳಿಗೆ. ದೊಡ್ಡವ್ರ ಅವ್ರಿಗೇನೆಲ್ಲ ಬರಲ್ಲ, ಅವ್ರು ಕೇಳ್ದೊಟ್ಟು ಕೊಟ್ಟು ನಡೆದೇವು ಸುಮ್ಮ. ಇಲ್ಲಿ ಬಂದ್ರಿ ಅಂದ್ರೆ ಇನ್ನೊಂದ್ಸಲ ಗಾಳಿ ಹಾಕ್ಸ್ಕೊಳಕ್ ಹೋಗ್ಬೇಡ್ರಿ. ಕಲ್ಬುರ್ಗಿ ಬಂದ್ರೆ ಅವ್ರು ಫೋನ್ ಹಚ್ಚೋದ್ರಿ, ಮ್ಯಾಲ ಇರ್ತಾನೆ ಕಲ್ಲಿ ಫೋನ್ ರಿಸೀವ್ ಮಾಡೋಣ್ರಿ ಕತ್ತಿ ಅಂತ. ವೀಲ್ ಅಲೈನ್ಮೆಂಟ್ಸ್ ಮಾಡಿಸ್ಬೇಕಂದ್ರೆ ಏನ ಶಾಪ್ಗಳು ತೆರೆದಿಲ್ಲ. ಏನಂದ್ರಿ ಅಣ್ಣ? ಗುಡ್ ಮಾರ್ನಿಂಗ್ ಅಮ್ಮ. ಓ ಅಮ್ಮ, ನಮಗೊಂದು ಬೀಡಿ ಹೊಂಟ್ರಪ್ಪ ಮಮ್ಮವ್ರು. ಅವ್ರೇ ಬೇಕು ಕರೆಯೋದು ಬೇಕಾಗೈತೆ ನಾವು ಹೊಂಟ್ರು. ಅದೇ ಸುಮ್ಮನ ದರ್ಗಾ ನಡೆದಿರಿ. ಯಾವ ದರ್ಗಾ?
ಬರೋಣ.
ಹಾ.
ಸುಮ್ಮನೆ ಕುಂತೇವ್ ಹಂಗೆ ನಿಮ್ಮ ಅಂತವ್ರಿಗೆ ಮಾತಾಡ್ಸ್ಕೊತ ಬಂದಿ.
ಹಾ, ಹೊಂಟೈತ.
ಇಲ್ಲಿ ಕಾಣನೇ ಹೊಂಟಿಲ್ಲ.
ಓ, ಕಾರ್ ತಂದಿ.
ಆ ಬಾ, ಅವ್ನಿಗೆ ಒಂದ್ ಚಕ್ಕರ್ ಕೊಡ್ಬೇಕಂದ್ ಗಾಡಿ ಬರಲ್ರಿ ಕತ್ತಿ ಮಗನಿಗೆ. ಅವನಿಗೆ ನನಗೇನ ಪಕ್ಕ ನಡ್ಸ್ಲಾ ಬರಲ್ಲ ಕಾರ್, ಅವನಿಗೆ ಎಲ್ಲಿಂದ ಕೊಡ್ಲಿ ನಾ? ಶರಣು ಶರಣಾರ್ಥಿನು ಯಾಯಿ? ಶರಣು ಶರಣಾರ್ಥಿನು?
ಸಣ್ಣ ಮದಿಲ್ಲ.
ಶರಣು ಶರಣಾರ್ಥಿನು?
ಸಣ್ಣ ಚಿಸಿ.
ಶರಣು ಶರಣಾರ್ಥಿ.
ಸಣ್ಣ ಸಣ್ಣರಿ.
ಶರಣು.
ಸಣ್ಣನು.
ಶರಣನು.
ಸಣ್ಣನು.
ಶರಣನಾನಿ.
ಸಣ್ಣನೇ.
ನಿನ್ನ ಹೆಸರು
ಸಣ್ಣನೇ.
ನಿನ್ನ ಹೆಸರು ಎಂದಾಗ? ಒಳಗೆ ಕೀಲಿ ಇಟ್ಟು ಲಾಕ್ ಹಾಕಿದ್ರೆ ನಾವು ಒಳಗೆ ಕೀಲಿ ಇಟ್ಟು ಕಿಟಕಿ ತೆರೆದು ಇಡ್ಬೇಕ್ರಿ, ಸ್ವಲ್ಪ ಕೆಲಸ ಬರ್ತದೆ. ಕೈ ಹಾಕಿ ಒಳಗೆ ಕಿಟಕಿ ಕೈ ಹಾಕೋದ್ ಮ್ಯಾಗತ್ತು. ಬಟ್ ಗಾಡಿ ನಡ್ಸ್ಲಾ ಬರಲ್ರಿ, ಗಾಡಿ ನಡ್ಸ I ಕೋರ್ಸ ಬದ್ ಗಾಡಿ ಒಂದ್ಸಲ ಆಫ್ ಮಾಡ್ಯಾನ್ರಿ ಈಗ ಅದು ಎಲ್ಲ ಹೊಂಟಿಲ್ಲ ಅವನಿಗೆ ಗೊತ್ತಾಗಲ್ಲಂತ್ರಿ ಗೇರ್.
ಗೇರೆ ಹಾಕಿಲ್ಲ.
ಹಾ, ನಿಲ್ಲಿಸ್ಬಿಡ ಗಾಡಿ. ಗಾಡಿ ಒಂದ್ ಕಡೆ ಹಚ್ಚ. ಆಯ್ತು. ಏ ಗೈಸ್, ವೀಲ್ ಅಲೈನ್ಮೆಂಟ್ ಮಾಡಿಸ್ಕೊಳಕ್ ಬಂದಿದ್ದಿಲ್ಲಿ ಕಲಬುರ್ಗಿದಾಗ. ಅದು ವೀಲ್ ಅಲೈನ್ಮೆಂಟ್ ಅಂತ ಬಾನ್ಸ ಕಟ್ ಏನೋ ಸಮಥಿಂಗ್ ಹೋಗ್ಯದಂತ್ರಿ ಅದು. ಈ ವೀಲಿಂದು ಬಾನ್ಸ ಕಟ್ ಆಗ್ಯದಂತ್ರಿ. ಅಸಲ್ ಮುಂದೆ ಇದು ಕಾರಿನ ಏನೋ ಸ್ಟೇರಿಂಗ್ ಈ ಕಡೆ ಒಂದೇ ಕಡೆ ಹೇಳಿದ್ರಿ, ಅದು ಪ್ರಾಬ್ಲಮ್ ಆಗ್ಯದಂತ. ಅದು ಹಾಕ್ಸ್ಬೇಕಂದ್ರೆ ಮತ್ತೆ 4-5 ಸಾವಿರ ರೂಪಾಯಿ ಖರ್ಚು ಬರ್ತದೆ. ಹೆಂಗ್ ಮಾಡ್ಬೇಕಲ್ರಿ, ಖರ್ಚು ಒಂದ್ ಕಡೆ ಉಳಿತು. ಬಟ್ ನಮ್ಮ ಅಕ್ಕೋರ್ ಕಾಯ್ಲತ್ತಾರ ನನ್ನ ಸಂಬಂಧ, ಅವ್ರ ಕಾಯೋ ಸಂಬಂಧ ಇವತ್ತು ಹೋಗ್ಲತ್ತೇನ್ರಿ. ಸೊ ನಾಳೆ ಬೀದರ್ಕ್ ಹೋಗಿ ಎಲ್ಲ ಗಾಡಿ ಕರೆಕ್ಟಾಗಿ ಮಾಡ್ಸ್ಕೊಂಡ್ ಬರ್ತೇನ್ರಿ. ಸೊ ನಾಳೆ ಬೆಳಗ್ಗೆ ಬೀದರ್ಕ್ ಹೋಗೋಣ್ರಿ. 4-5 ಸಾವಿರ ರೂಪಾಯಿ ಖರ್ಚದ ರೀ ಇದಕ್ಕೆ ಮತ್ತೆ.
ಕುಡಿ ನಾನು.
ಮೊಸರಿನ ಪ್ಯಾಕೆಟ್ ಯಾವಾಗ ತರ್ತಿ? ನಿಂಗೆ ಯಾವಾಗ ಹೇಳಿ ತಗೊಂಬ?
ತೋಪ್ಪ.
ಯಾವಾಗ ಹೇಳಿ ನಾ ಊಟ ಮಾಡೋದಾದ್ಮೇಲೆ ತಂದು ಕೊಡ್ತೀನಿ ಮೊಸರಿನ ಪ್ಯಾಕೆಟ್.
ಹರ್ದಿ ರೊಟ್ಟಿತ್ತು. ರಾಜಣ್ಣಿಲ್ಲ. ಅವ್ರ ಬಲಕ್ಕಿಂದ ಅಲ್ಲಿ ಹೋಟೆಲ್ ಹೋದಗಡೆ ಆ ಜಮತ್ತಿನ ಬಲಕ್ ಆಗಂತಿ ತೊಳಗೆ ರಾಜನ್ ದುಕಾನಲ್ಲಿ. ತೋ
ತಗೊಂಡ್ರು ಹಡಿದ ನೋಟ್ ಹೆಂಗೆ ತಗೊಂಡ್ರು?
ಹಂಗೆ ಬೇರೆ ಲೋಟ ತೊಗೊಂಬಂದಿ.
ನಿಮ್ಮಲ್ಲಿ ಇತ್ತು?
ಇಲ್ಲ, ಅವ್ರ ದುಕಾನ್ ಬಲಕ್ ಹೋಗಿ ಇಸ್ಕೊಂಡ್ ಬಂದೀನಿ.
ಎಂತಿಲ್ಲತ್ತಿಲ್ಲ.
ಚಾಕ್ಲೇಟ್.
ಇದೇ ಬಟನ್ ಯಾರು ಹೊಡಿ ಅಂತಾರೆ ನಿಂಗೆ? ಅದು ಟೇಪಿಂಗ್ ಬಟನ್ ಯಾರು ಹೊಡಿ ಅಂದ್ರು?
ಏ, ನಾನು ನೋಡಿದ್ರಪ್ಪ.
ಮತ್ತೆ ಯಾರು ಹೊಡೆದು ಸೌಂಡ್ ಮಾಡ್ಲತ್ತದ? ತೆರಿಯೋದು ತೆಗಿಯಕ ಕಡೆ ಅದು ಕೆಳಗಿಳಿಸೋದು ನೋಡು ಟಪ್ ಅಂತ. ಅದೋಸ್ ಕಾರ್ನಾಗ ಮನುಷ್ಯರು ಕೊಡ್ತಾರ ಅಂದ್ರೆ ಚೀಲ ತುಂಬಿಟ್ರಿ ನಮಗ್ ಕಾತಿ.
ಬ್ಯಾಗ್ ಬ್ಯಾಗ್ ಎಲ್ಲಿ?
ಏ, ಹಿಂದೆ ಹುಡ್ಗ.
ಏ ಅದಕ್ಕೆ ಅದಕ್ಕೆ ಅದಕ್ಕೊಂದು ಹೊಡೆದು ಬಾ, ಹೊಡೆದು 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 ಹೊಡಿ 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 ಹೊಡೆದು ಬಾ.
ಏ.
ನಮ್ಮ ಅಕ್ಕ ದುಕಾನ್ಗೆ ಹೋಗೋದ್ರೆ ಹೋಗಲಿ ನೀನೆ. ಒಂಟ ಮಗ, ಒಂಟ ಮಗ. ಆಗ ಹೋಗ ಹೋಗ ಹೋಗು.
ಈಗ ಬಂದೆ ಮೈ. ನೀ ಎಲ್ದಿರ ಶಾಂತಿ ಇತ್ತು ಕಡೆ ಬಂದು ತಪ್ಪು ಮಾಡ, ಬಂದು ತಪ್ಪು ಮಾಡಿದ್ನಿ. ಹೋಗು ಹೋಗು, ಏನ್ ಜಗಳ ಆಡ್ತೀವಿ?
ಒಂದು ನಾಲ್ಕು ಮಂದಿ ಅರ, ಅಲ್ಲೊಂದ್ ನಾಲ್ಕು ಮಕ್ಕಳವ. ಕಾರ್ ಇರ್ಲಕ್ಕೆ 1.5 ಫೀಟ್ ಅದ ಕಾರ್ ಅದು. ಅಂತ ಕಾರ್ನಾಗ ಈಗ ಸುಮ ನೋಡ್ದ ಈಗ ಈಸ್ಗನ ಬ್ಯಾಗ್. ಹಾ, ಈಗ ಒಬ್ರೊಬ್ರು ಒಂದೊಂದ್ ಕುಂಟಲ್ ರೀ ಅವ್ರ ಮೊದ್ಲೇ. ಇವ್ರು ಕೂಡ್ಲಾಕ 2 ಗಂಟೆ, ಮನ್ಯಾಗಿಂದ ಬರ್ಲಾಕ 2 ಗಂಟೆ, ಎಲ್ಲಾ ಕಡೆಯಿಂದ ಗಂಟೆ ಗಂಟೆ. ಕಾರ್ ಸಣ್ಣದದ, ನೀವ್ ಇದ್ರ ಒಮ್ಮೆ ಒಬ್ರಿಗಿನ ಒಬ್ರು ಡಬಲ್ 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 ಇದ್ರಿ.
ಅದಕ್ಕೆ ಹೇಳ್ತೀನಿ ಮುಂದೆ ಇಡ್ರಿ ಅಂತಂದು.
ಈ ಟೀಮಿಗೆ ಲೀಡರ್ ನೋಡ್ರಿ ಇದು. ಹೊಸ ಮಂದಿ ಗಂಡಿದ್ರ ನಂಗೆ ಏನಂತಾರ ಅಂತಂದ್ರೆ, ಏ ಒಂದ್ ಸಂಗಟ ನಮ್ಮ ಮಾಮ ಹೇಳ್ತಾರಂತ್ರಿ, ಏ ಅವ್ನ ಸಂಗಟ ಕಳ್ಸತ್ರಿ, ವಿಡಿಯೋ ಮಾಡ್ಕೋತ ಹೋಯ್ತ ಎಲ್ಲರ ಬಿಡಕಿನ ಹೊಸ ಮಂದಿಗ
ನಾ ಹಿಂದೆ ಕಾಣಲ್ಲ ಅಂತಲ್ಲ ಇಟ್ಟು.
ವಿಡಿಯೋ ಮಾಡ್ಕೆ ಅವ್ರದ್ದು ಹಾಯ್ ಅಂತ.
ನೀ ಬಾ, ನೀ ಬಾ, ಬಾ.
ಬಾಯ್ ಬಾಯ್ ಬಾಯ್.
ಜಾಗಿ ಮೇಲೆ ಬಾರೆ.
ಎಲ್ಲಿ Saatvik ನಾವೀಗ?
ಬಂದ
ಇಲ್ಲ ಯಾಕೆ ನಿಂತಿದ್ದೆವು?
ಇದು ಸಿಗ್ನಲ್ ಬಿದ್ದದ.
ಅಲ್ಲ, ಮಾಮನ್ ಕಾರ್ ಅದ ನೋಡ್ರಿ ಸರ್, ನೋಡ್ರ ಮಾಮ.
ಬಾಟ್ಲಿ ತೊಂಬ, 5 ಗಿಲಾಸ್ ತೊಂಬ ಸಾಕು.
ಅದೇ ನೀ ಪಪ್ಪ ಏನಂತಾರ?
ಎಲ್ಲ ನಡ್ಸೋಣ ಅಂತ, ಎಲ್ಲ ಹೋರ ಅಂತ.
ಕಲಿ ಓದು ಓದು ಅಂತಾರ.
ಅದು
ಆ
ಓದೋದಂತಾರ.
ಸಾಕ್ ಸಾಕ್ ಮಾಡು.
ಸಾಕ್ ಮಾಡಿಟ್ಟ ನಾ ಪಾಪ. ಮತ್ ಇಟಗಿ ಹೋಗಿದಂತಲ್ಲ, ಇಟಗಿ ಹೋಗ್ಬಾರ್ದು, ಮತ್ ಸೀದಾ ಓದ್ಕೊನೆ ಅಂತ ನಾನು.
ಮನಿ ಬಿಟ್ಟು ಹೋಗ್ತೇನೆ ನಾನು. ಟ್ಯೂಷನ್ಗೆ ಕಳ್ಸೋಣ ಒಪ್ಪ ಅಲ್ಲಿಗ.
ಹಾ, ಟ್ಯೂಷನ್ಗೆ ಕರ್ಕೊಂಡು
ಈಗ ಹೆಂಗ್ ಮಾಡ್ತಿ ಮತ್ ಮುಂದೆ? ಅದೇ ಹೆಂಗ್ ಮಾಡ್ತಿ ಮುಂದೆ?
ಏನ್ ಸಾಕಾಗ ಇದು ಇದನ್ನ ಚಲೋ ಇದೆ. ಈಗ ಉರಿ ಬಾಡೆ ಮೂಗ್ ತುಂಬ್ಕೊಂಡ್ ಕುಂತು
ಏನೇ ಅದೇ ಹೆಂಗ್ ಮಾಡ್ತಿ ಮುಂದೆ?
ಏನ್ ಮಾಡೋದು, ಹೋಗೋದು ಬರೋದು.
ಏನ್ ಮಾಡ
ಫಸ್ಟ್ ಬರ್ಬೇಕಿ.
ನಮ್ಮ ಫ್ಯಾಮಿಲಿದ ಕಾಂಪಿಟೇಷನ್ ನಡ್ದ್ರಿ.
ಬ್ಲೆಸ್ಸಿಂಗ್.
ಕೋಟಿ ರೂಪಾಯಿ ಜಾಗ ತಗೊಂಡ ಹೈದರಾಬಾದ್. ಹಂಗೆ ಇನ್ನೊಬ್ಬರು ನೆಂಟರ 1 ಕೋಟಿ ರೂಪಾಯಿ ಜಾಗ ತಗೊಂಡ್ರ ಬೆಂಗಳೂರ್ನಾಗ. ಜಡಿ ಸುಳಿ
ಯಾಕೆ ದೂರ.
ತಗೊಂಡ್ರ. ಬಟ್ ಮನ್ಯಾಗ ಎಲ್ಲರಿಗೆ ಟೆನ್ಷನ್ ಅಂದ್ರೆ ನಮ್ಮ ಮಾಮ ಏನು ತಗೊಂಡಿಲ್ಲ ಅಂತ.
ಯಾರಂದ್ರು ಮಾಮ ಹಿಡಿಯ ನೋಡ್ದ ಅದೇ.
ಬಟ್ ನಮ್ಮ ಅಕ್ಕರು ಹೇಳಿದ್ರಿ, ಜಾಗ ತಗೊಂಬಂಗಿದ್ರೆ ಅವಾಗ ತಗೋತೀನಿ ನಮ್ಮ ಮಾಮ, ತನ್ನ ಸಂಬಂಧ ತಗೊಂಬಂಗಿದ್ದಿತ್ತು ಅಂತಂದ್ರೆ.
ಇಳಿಸನ ಸಾಕಲ್ಲ ಅದೆಲ್ಲ.
ನಮ್ಮ ಮಮ್ಮಿಗೆ ಹಾಸ್ಪಿಟಲ್ ತೋರಿಸಿದ್ದು ದೊಡ್ಡ ಮಾತ್ರಿ ಇದು.
ಮತ್ತೆ
ನಮ್ಮ ಮಮ್ಮಿ ಹಾಸ್ಪಿಟಲ್ 21 ಲಕ್ಷ ರೂಪಾಯಿ ಖರ್ಚು ಮಾಡ್ಯಾನ ನಮ್ಮ ಮಾಮ. ಯಾವ ಬೋಳಿ ಮಗ ಮಾಡ್ತಾನೆ ಹೇಳ್ರಿ ಇವತ್ತಿಗೆ.
25.
ನಿಮ್ಮ ಗ್ಲಾಸ್ ತರಲ ಕಳಿಸಿದ್ರು ಕತ್ತಿ ಅಂತ ಗ್ಲಾಸ್ ಅಂದಿಲ್ಲ ತಂದ ನೋಡಿ ಕಪ್.
ಈಗ
ವಿಡಿಯೋ ಮಾಡ್ಲತ್ತ ನೋಡ.
ಈಗ
ವಿಡಿಯೋ ಅಲ್ಲ, ವಿಡಿಯೋ.
ಕೈಯಾಗ ಇರೋದ್ರಿ ಜಡಿತಿದೆ ನನಗೆ.
ಏನಾಯ್ತಪ್ಪ ಅಪ್ಪು?
ಅಯ್ಯ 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 ಅಯ್ಯ.
ಇಲ್ಲ, ಚಲೋ ಆಯ್ತದ ವಿಡಿಯೋ.
ಕಿವಿ ಜಗದ. ಬಿಡಪ್ಪ, ಮಾತಾಡಕ.
ಆ Saatvik ಅಳ್ಳತನ ಯಾಕಂತಂದ್ರ ನೀ ಜ್ಯೂಸ್ ಥೋಡೆ ಕೊಟ್ರಂತ್ರಿ, ಪೂರಾ ಬಾಟಲ್ ಬೇಕಂತ.
ಬಾಟಲ್ಲೇ ಬೇಕಂತೀಗ.
ಅದ್ರ ಸಮ ಅಳ್ಳತನ. ಏನ್ ಏಟ್ ಕೊಟ್ರೆ ಹೊಟ್ಟೆ ಸಾಕಿ.
ಓಕೆ ಅಪ್ಪ.
ನೀ ಕುಡ್ದೆ?
ನಾ ಕುಡ್ದಪ್ಪ, ಹಳ್ಳ ಕುಡಿಯಲ್ಲ.
ಕುಡಿ ತಣ್ಣಗಿರದ ಪಾಪ.
ಕೋಸಂಬರಿ ಹಾಕಿದತ್ತ.
ಪಾಪ ಯಾಕೆ, ಪಾಪ ಯಾಕೆ ಬಂತಿಲ್ಲಿ?
ಕುಡಿತೀರೇನಂತ ಮಜ್ಜಿಗೆ? ಏ ಸಣ್ಣ ಕುಡಿತೀರ ಮಜ್ಜಿಗೆ?
ಆಯ್ತು, ನೀವು ಇಲ್ಲೇ ಸಂತಿ ಮಾಡ್ಕೊತ ಕೊಡ್ರಿ.
ಹಾಫ್ ಹಾಫ್ ಕೊಡ್ರಿ ಪರ್ಗಳು.
ಒಬ್ಬರ ಒಬ್ರು. ಆ ಮಧುಕುರಿಗೆ ಬೀಸ್ ಕೊಡು.
ಯಾಕೆ 50 ರೂಪಾಯಿ ಏನೇ?
ಹೋಗೋರಿಗೆ ಏನದ?
ಅಂತ ಹಿಡಿ ಕುಡ್ಸು.
ಹೋಗೋರಿಗೆ ಅಕ್ಕೋರು ಮಜ್ಜಿಗೆ ಕುಡ್ರಿ ಅಂತ ಹೇಳೋರು, ಅಕ್ಕೋರು ಮಜ್ಜಿಗೆ ಬಿಸ್ನೆಸ್ ಮಾಡ್ತಾರ ಅಕ್ಕೋರು.
ಹ್ಞೂ ರೀ, ಅದಕ್ಕೆ ತಗೊಂಡೆ ನಾವು.
ಆಕಳ ಹಾಲಿನ ಮಾಡ್ಯಾರಂತ ಅವ್ರು. ಆಯ್ತಿಲ್ಲ ಸಂತಿ?
ಏನಪ್ಪ ತೊಗೊಂಡ್ ಕುಂತದ ಕುಡಿ ಯಾಕೆ
ನೀ ಹೇಳಲ್ಲ ಹೆಂಗದ ಹೇಳು. ಏನ್ ಬೇಕು, ಏನ್ ಬೇಕು?
ಬಿಸಿಲ ದುಡಿದ್ರು ಬರಲ್ಲಪ್ಪ. ಬಿಸಿಲ ದುಡಿದ್ರು.
ಕುಡಿ ಬಿಸಿಲಾಗೆ ದುಡಿಲತ್ತಾನ, ದುಡಿಲತ್ತಾನ ಪಾಪ.
ಬಿಸ್ಲಾಗ ಇಟ್ಕರಾಗೆ ನೋಡ.
ಒಂದ್ ಹಾಡ ಹಾಡ್ಲತ್ತಾನ ನೀ.
ಹಾಡ ಹಾಡ.
100 ರೂಪಾಯಿ ಅಂತ.
100 ರೂಪಾಯಿ ಅಂತ.
ಇಲ್ಲ, 10 ರೂಪಾಯಿ 100 ರೂಪಾಯಿ ಬತ್ತೆ ಕೊಟ್ರೆ ಸುಮ್ಮ ಹೋಗ್ಲತ್ತ.
ಕೊಲೆ 10 ರೂಪಾಯಿ ಕೇಳನ್ರಿ, ಆಮೇಲೆ 100 ರೂಪಾಯಿ ಕೇಳತ್ತಾನ. ಪರ್ಸ್ ನೋಡಿ ನಮ್ಮ ಅಕ್ಕಂದು ಸಾವುಕಾರ ಅನುಗಳಿಗೆ. ಏ ಅಣ್ಣ, ಇವನಿಗೆ ಕರ್ಕೊಂಡು ಹೋಗಿ, ಇವನಿಗೆ ಸಾಧ್ವಿ ಕರ್ಕೊಂಡು ಹೋಗಿ, ಇವನಿಗೆ ಕರ್ಕೊಂಡು ಹೋಗಿ ಇವನಿಗೆ.
ಇವ್ರಿಗಂತ ಕರ್ಕೊಂಡ್ ಹೋಗು ನೀನ್.
ಏ ಅಣ್ಣ.
ನನಗೆ ಸಿಗಲ್ಲ, ಇವ್ನಿಗೆ ಕರ್ಕೊಂಡು ಹೋಗು.
ಅವನಿಗೆ ನನಗೆ ಕೂಡ ನೋಡಿಲ್ ಬಂದಿ, ಕರ್ಕೊಂಡು ಹೋಗಿ ಮಾಡ್ಲಿ ಅಂತ.
ತುಂಬ ರೊಕ್ಕನೇ ಅವೇನು?
ಇವಾಗ ಬಂದೆ ನೋಡ್ರಿ ನಮ್ಗೆ ಊರು. ಒಂದ್ ತಾಸ್ ಜರ್ನಿ ಮಾಡಾಗಿದ್ಮೇಲೆ ಅದು ಏನೋ ವೀಲ್ ಪ್ರಾಬ್ಲಮ್ ಆಗಿತ್ತು, ಅದ್ರ ಸಂಬಂಧ ವೇಟ್ ಮಾಡಿ ಬಂದ್ ಹಳ್ಳಿಗೆ ಬಂದ್ರಿ. ಸೊ ಇವಾಗ ಬಂದೆವು, ಜಸ್ಟ್ ರೀಚ್ ಆದೆವು. ನಮ್ಮ ಊರು ಇಲ್ಲಿಂದ 15 ಕಿಲೋಮೀಟರ್ ಅದ ಅಷ್ಟೇ. ಇಲ್ಲಿ ಸ್ವಲ್ಪ ನಮ್ಮ ಅಕ್ಕೋರದು ನಮ್ಮ ಆಮೇಲೆ ಇಲ್ಲ ತಗೋತಾರಂತ. ಏನ್ ತಗೋತೀರ?
ದಾಳಂಬ್ರಕಾಯಿ.
ತಗೋತಾರಂತ. ತಗೊಂಡ್ ಐದ್ನೂರು ಹೋಗಮ್ರಿ ಮುಂದೆ. ನಮ್ Saatvik ನೋಡ್ರಿ ಅಂಗೂರ್ ಹೆಂಗ್ ಎತ್ಕೊಂಡ್ ನೋಡ್ರಿ ಅಲ್ಲಿ. ನೀ ಕೊಟ್ರಿ ಕೊಟ್ರಿ. ಹಣ ತಗೊಳಕ್ ಬರ ಏನಾರ ಹೊತ್ತ ಹೋಗ್ತದ. ಒಳಗೆ ಕೊಡ್ತಾವ್ರಿ ಕಿ, ಒಳಗಿನ ಹೊರಗೆ ಬರಲ್ಲ ಒಟ್ಟ.
ಏನ್ ಮಾಡಪ್ಪ?
ಕೆಳಗೆ ಇಳಿದ್ರೆ ಮಣ್ಣು ಐತೆ ಕಾಲ ನಂಗೆ.
ಹಾಳಾಗಿ ಸ್ವಾಟ್ ಹೊಡ್ಯಾಡ್ತಾ.
ಇವಾಗ Saatvik ಒಂದ್ ಯುದ್ಧ ಮಾಡ್ಲಕ್ ಕಳಿಸಿದವ್ರ ತಾಯಿಯರು ಸಂಗೀತ ಮೇಡಮ್ ಅವರು. ಮಗನೇ ಹೋಗಿ ಬಾ, ಪಪ್ಪಳಿಗೆ ಕಡ್ಕೊಂಡ್ ಬಾ, ಮಗನೇ ಓಡು, ಪಪ್ಪಳಿಗೆ ಕಡ್ಕೊಂಡ್ ಬಾ ಅಂತ ಮಗ.
ಹಣ್ಣಂದು ಚಂದ.
ಹಗ್ಗೊಂದ್ ಕಡ್ಕೊಂಡ್ ಬರ್ಬೇಕ ಹಚ್ಚ ಇಲ್ಲ ಸುಮ್ನೆ ಹಾಳಾತದ.
ಏ ಕಗ್ಗದ.
ಬಾಯ್ ಆಯ್ತು, ಬಾ, ಇರ್ಲ ಬಾ, ಸಾಕ್ ಬಾಯ್, ಸಾಕ್ ಬಾ.
ಮಂದಿ ಹಿಂಗೆ ಕಳ್ ಮಾಡ್ತಾರೆ ಬಾರ ನೀನ.
ಕಳ್ಳ ಮಾಡ್ತಾರ.
ಏ ಕಗ್ಗೊಂದ್ ತಂದಿದಲ್ಲ.
ಎಲ್ಲ ಹುಳ.
ಅಣ್ಣ ಹಿಡಿ, ಇಲ್ಲಿ ಸ್ವಲ್ಪ ಹೋಗ್ಯದ ಅದು.
ಕಿಲ್ಲಿತ್ತು ನೋಡಿ ಕೆಂಪು ಅಲ್ಲಿ ಇಳೆ ಬರ್ಲ.
ಯಾವೆಲ್ಲ ಗಿಡಗಳು ಸರಿಯಾಗಿಲ್ಲ, ಅವು ಸರಿಯಾಗವ ಅಂದ್ರೆ ನೀ
ಈ ಕಡೆ ಚಲೋ ಇಲ್ಲ ಎಲ್ಲ, ಇದು ಇಳು ಬೀಳ್ದಾವ ತರಲ್ದಲ್ಲ ಕಿಂತ ಅಂತ ಇರ್ಲಾಕ್ ನಡಿ ಅಣ್ಣ.
ಇರ್ಲಾಕ್ ನಡೀತೀನು ಇರ್ಲಾಕ್ ನಡಿ.
ನಡಿ ಅಣ್ಣ, ನೀ ಯಾರ್ ಬಾಯಿ ತೆರಿತೀನಿ ಅಂದ್ರೆ ಇಲ್ಲ.
ಅಲ್ಲಿ ಒಳಗ್ ಹೋಗ್ಬೇಕನ?
ಎಲ್ಲಿ?
ಅಲ್ಲಿ ಪೂರ ಒಳಗ್ ಹೋಗ್ಬೇಕ?
ಮತ್ತ್ ಸರಿಯಾಗಿ ಇದ್ದಿ ಕರ್ಕೊಂಡ್ ಬರಲ್ಲ ಬಂದಿಲ್ಲ ಹಿಂಗೆ.
ಬ್ಯಾಡ ನಡಿ ಮಾಮ.
ಒಳಗ ಹೋಗ್ ಪೂರ.
ನಿಮ್ ಮೂಗಿನ ಸೊಳ್ಳೆ ಯಾಕಂಗ ನಿಂಗೆ ಇರಸ್ಲತ್ತಿದಿ?